ಪೊಲೀಸರನ್ನ ಅಮಾನತು ಮಾಡುವಂಥ ಯಾವ ನೈತಿಕತೆಯೂ ಸರ್ಕಾರಕ್ಕಿಲ್ಲ. A one, A two, A three, C M, D C M ಮತ್ತು ಗೃಹ ಮಂತ್ರಿ ಪರಮೇಶ್ವರ್ ಆಗಬೇಕೇ ಹೊರತು ಬೇರೆ ಯಾವುದೇ ಅಧಿಕಾರಿಗಳನ್ನೆಲ್ಲ. ಸಾವಿನಲ್ಲೂ ಕೂಡ ತಮ್ಮದೇ ಆದಂಥ ಒಂದು ಪ್ರಚಾರದ ಆ ಹೊಯ್ ಕೈ ಅನ್ನುವಂಥ ಆ ದರ್ಬಾರಿನಲ್ಲಿ ಹೇಗೆ ಸರ್ಕಾರ ಮುಳುಗಿತ್ತು, ಎಷ್ಟರ ಮಟ್ಟಿಗೆ ಇವರಿಗೆ ಜನರ ಬಗ್ಗೆ ಕಾಳಜಿ ಇದೆ. ಈ ಪ್ರೆಸ್ ಮೀಟ್ ನಲ್ಲಿ ಸಿಎಂ ಹೇಳ್ತಾರೆ, ಅನಿರೀಕ್ಷಿತ ಟ್ರಾಜಿಡಿ, ಇದು ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತೇಳಿ ನಗುತ್ತಾರೆ ಪರಮೇಶ್ವರು ಇವರೆಲ್ಲ. ಕಾರ್ಯಕ್ರಮವನ್ನ ಕೇವಲ ವಿಧಾನಸೌಧದ ಮೆಟ್ಟಿಲಲ್ಲಿ ಮಾಡಿದ್ದಷ್ಟೇ, ಅದು ಸರ್ಕಾರಿ ಕಾರ್ಯಕ್ರಮ. ಇನ್ನು ಕೆ ಸಿ ಎಲ್ ಮಾಡಿದಂತ ಕಾರ್ಯಕ್ರಮಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಅವರು ಮಾಡಿದ್ದಾರೆ, ಅವರ ನಿಭಾವಣೆಯಲ್ಲಿ ಸೋತಿದ್ದಾರೆ ಅನ್ನೋ ಹಾಗೆ ಅವರ ಮೇಲೆ ಎಲ್ಲವನ್ನ ಹಾಕುವಂತ ಕಾರ್ಯಕ್ರಮ ನಡೀತಾ ಇದೆ. ಕುಂಭಮೇಳದಲ್ಲಿ ಕಾಲ್ತುಳಿತ ಆದಾಗ, ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರ ಮಾರಣ ಹೋಮ ಆದಾಗ ಇದೇ ಬಿಜೆಪಿ ಅವರು ಏನ್ ರಾಜೀನಾಮೆ ಕೊಟ್ರ? ಅವರು ಹಾಳು ಬಿದ್ದೋಗ್ತಾರ್ರಿ. ನಿಮಗೇನು, ನಿಮ್ಮ ನೈತಿಕತೆಯನ್ನು ಮೊದಲು ನೋಡ್ಕೊಳ್ಳಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. rcb ಕಾಲ್ತುಳಿತದ ಪ್ರಕರಣ ದಿನಕ್ಕೊಂದು ಕ್ಷಣಕ್ಕೊಂದು ತಿರುವನ್ನು ಪಡ್ಕೊಳ್ತಾ ಇದ್ರೂ ಕೂಡ ಸ್ಥಾಯಿ ಭಾವ ಏನು ಅಂತಂದ್ರೆ, ಕೊನೆಗೂ ಸರ್ಕಾರದ ಅತಿರೇಕದ ಆ ಕ್ರೆಡಿಟನ್ನು ಬಾಚಿಕೊಳ್ಳುವ ಪ್ರಚಾರದ ಆ ಗಿಮಿಕ್ಸನ್ನು ಇಟ್ಟುಕೊಂಡು ತರಾತುರಿಯಲ್ಲಿ ಪೊಲೀಸ್ ಅಧಿಕಾರಿಗಳ ಯಾವುದೇ ಸಲಹೆ ಸೂಚನೆ ನಿರಾಕರಣೆ ಎಲ್ಲವನ್ನೂ ನಿರ್ಲಕ್ಷಿಸಿ ಕಾರ್ಯಕ್ರಮವನ್ನು ಮಾಡಿದ್ದು ಸರ್ಕಾರದ ಉದ್ದಟತನ, ಅವಸರ ಮತ್ತು ಕ್ರಿಕೆಟಿನ ಹುಚ್ಚಾಟದಲ್ಲಿ ಮೈಮರೆತಾ ಇದ್ದಂಥ rcb ಅಭಿಮಾನಿಗಳ ಆ ಪುಳಕೋತ್ಸವದ ಧಾವಂತವನ್ನೂ ಮೀರಿದ C M, D C M ಇವರ ಒಂದು ಕಾರ್ಯಕ್ರಮದ ತರಾತುರಿಯೇ ಇಂಥ ಅವಘಡಕ್ಕೆ ಕಾರಣ ಅನ್ನುವಂಥದ್ದು ಈಗ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ಬಹಳಷ್ಟು ದಾಖಲೆಗಳು ಕೂಡ ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಆದರೂ ಕೂಡ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಸಪ್ಪನ ಹೊರೆಯನ್ನು ಬಿಸಾಡಿ ಬಳ್ಳಿ ಸೊಗೆಯುವುದು ಅಂತ ನಮ್ಮ ಕಡೆ ಒಂದು ಗಾದೆ ಇದೆ. ಸಪ್ಪನ್ನು ನಾಲ್ಕು ಬಳ್ಳಿಯಲ್ಲಿ ಕಟ್ತಾರೆ, ಅದನ್ನು ಬಿಸಾಡ್ತಾರೆ, ಆಮೇಲೆ ಆ ಬಳ್ಳಿಯನ್ನು ಸೊಗೆದು ಬಿಟ್ರೆ ಆಯಿತು. ಅಂದರೆ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು, ಅದಕ್ಕೆ ಬೇಕಾದಂಥ ಎಲ್ಲ ಆಡಳಿತಾತ್ಮಕವಾದಂಥ ಒಂದು ಕ್ರಮವನ್ನು ತೆಗೆದುಕೊಳ್ತಾ ಇದೆ. ಆದರೆ ಆ ಕ್ರಮಗಳ ಬಗ್ಗೆ ಇವತ್ತು ಸಾರ್ವಜನಿಕವಾಗಿ ಕೇವಲ ಪ್ರತಿಪಕ್ಷ B J P J D S ಅಲ್ಲ, ಸಂಪೂರ್ಣವಾಗಿ ರಾಜ್ಯದ ಜನತೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ನೋಡಿ, ಪೊಲೀಸ್ ಎತ್ತಂಗಡಿ ಬಳಿಕ ಆಯೋಜಕರ ವಿರುದ್ಧ ಕ್ರಮ, ಸಿಎಂ ಸೂಚನೆ ಬೆನ್ನಲ್ಲೇ R C B franchise D N A ಸಂಸ್ಥೆಯ ನಾಲ್ಕು ಜನರನ್ನ ಬಂಧಿಸಲಾಗಿದೆ. ಅವರು ಏರ್ಪೋರ್ಟ್ ಮೂಲಕ ಬಾಂಬೆಗೆ ಪ್ರಯಾಣ ಮಾಡ್ತಾ ಇದ್ರು, ಅಲ್ಲೇ ಅವರನ್ನ ಬಂಧಿಸಲಾಗಿದೆ. ನಿಖಿಲ್ ಸೋಸಲೆ, ಸುಮಂತ್, ಕಿರಣ್, ಸುನೀಲ್, ಸುನೀಲ್ ಮ್ಯಾಥ್ಯೂ ಇಂಥ ಇಷ್ಟು ಜನರನ್ನ ಬಂಧಿಸಲಾಗಿದೆ. ಕೆ ಎಸ್ ಸಿ ಎ ಮೂರು ಅಧಿಕಾರಿಗಳನ್ನ ಬಲವಂತದಿಂದ ಯಾವುದೇ ರೀತಿಯಲ್ಲೂ ಬಂಧನ ಇತ್ಯಾದಿ ಮಾಡಬಾರದು ಅಂತ ಹೈಕೋರ್ಟು ಅವರಿಗೆ ಆದೇಶವನ್ನು ನೀಡಿದೆ. ಹಾಗಾಗಿ ತತ್ಕಾಲಕ್ಕೆ ಕೆ ಸಿ ಎ ಅವರ ಆ ಅಧಿಕಾರಿಗಳು ಬಚಾವಾಗಿದ್ದಾರೆ. ಇನ್ನು I P S ಅಮಾನತು ಪ್ರಕರಣಕ್ಕೆ ಬೇರೆ ಬೇರೆ ಟ್ವಿಸ್ಟ್ ಸಿಗ್ತಾ ಇದೆ. ಈ I P S ಅಧಿಕಾರಿಗಳನ್ನು ಅಮಾನತು ಮಾಡುವುದನ್ನು ಪುಷ್ಟೀಕರಿಸುವುದು ಮತ್ತು ಅಂತಿಮವಾಗಿ ಅದರ ಸರಿತಪ್ಪುಗಳ ನೆಲೆಯಲ್ಲಿ ವಿವೇಚನಾಶೀಲತೆಯಿಂದ ನಿರ್ಧಾರವನ್ನು ಪ್ರಕಟಿಸಬೇಕಾದಂಥದ್ದು ಕೇಂದ್ರ ಸರ್ಕಾರದ ಅಧಿಕಾರದ ಅಂಗಣದಲ್ಲಿದೆ. ಅದು ರಾಜ್ಯ ಸರ್ಕಾರದಲ್ಲಿದೆ ಇಲ್ಲ. ರಾಜ್ಯ ಸರ್ಕಾರ ಇಂಥ ನಿರ್ಣಯವನ್ನು ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಅದನ್ನು ಕಳಿಸ್ಕೊಡ್ಬೇಕು. ಒಂದು ತಿಂಗಳೊಳಗೆ ಕೇಂದ್ರ ಸರ್ಕಾರ ತೀರ್ಮಾನವನ್ನು ತೆಗೆದುಕೋಬೇಕು. I P S ಅಧಿಕಾರಿಗಳ ಮೇಲೆ ಸಪೋಸ್ ರಾಜ್ಯ ಸರ್ಕಾರ ತೆಗೆದುಕೊಂಡಂಥ ಈ ಕ್ರಮವನ್ನು ವಿರೋಧಿಸಿ ಕೇಂದ್ರ ಸರ್ಕಾರ ಅದನ್ನು ತಿರಸ್ಕರಿಸಿದರೆ ಅವರು ಮತ್ತೆ ಯಥಾಪ್ರಕಾರ ಅಧಿಕಾರಕ್ಕೆ ಮರಳಬಹುದು. ಹಾಗಾಗಿ ರಾಜ್ಯ ಸರ್ಕಾರ ಈಗ ತನ್ನ ಒಂದು ಹೇಡಿತನವನ್ನು, ತನ್ನ ಜವಾಬ್ದಾರಿಯನ್ನು, ತನ್ನ ಮೇಲೆ ಬರಬಹುದಾದಂಥ ಆಪಾದನೆಯನ್ನು, ಜನರ ಆಕ್ರೋಶವನ್ನು ಡೈವರ್ಟ್ ಮಾಡಲಿಕ್ಕೆ ಈ ಪೊಲೀಸ್ ಅಧಿಕಾರಿಗಳನ್ನು ತಕ್ಷಣಕ್ಕೆ ರಾತ್ರೋರಾತ್ರಿ ಅಮಾನತು ಮಾಡುವಂಥ ಕೆಲಸವನ್ನು ಮಾಡಿ ಈಗ ಸರ್ವರ ಆಕ್ರೋಶಕ್ಕೂ ಕಾರಣ ಆಗಿದೆ. ಆದರೆ ಈ ಅಮಾನತು ಸಿಂಧು ಅಥವಾ ಅಸಿಂಧು ಅಂತ ಮಾಡಬೇಕಾದಂಥ ಜವಾಬ್ದಾರಿ, ಅಧಿಕಾರದ ಜವಾಬ್ದಾರಿ ಯಾವುದು ಅಂತಂದರೆ ಅದು ಕೇಂದ್ರ ಸರ್ಕಾರ. ಹಾಗಾಗಿ ಈಗ ಕೇಂದ್ರ ಸರ್ಕಾರದ ಅಂಗಣದಲ್ಲಿ ಈ I P S ಅಧಿಕಾರಿಗಳ ಅಮಾನತಿನ ಬಾಲ್ ಇದೆ. ಇನ್ನು ಪೊಲೀಸರ ಅನುಮತಿ ನಿರಾಕರಣೆಯೇ ಬಹಳ ಮುಖ್ಯವಾದಂಥ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಪೊಲೀಸರನ್ನ ಅಮಾನತು ಮಾಡುವಂಥ ಯಾವ ನೈತಿಕತೆಯೂ ಸರ್ಕಾರಕ್ಕಿಲ್ಲ. A one, A two, A three, C M, D C M ಮತ್ತು ಗೃಹ ಮಂತ್ರಿ ಪರಮೇಶ್ವರ್ ಆಗಬೇಕೇ ಹೊರತು ಬೇರೆ ಯಾವುದೇ ಅಧಿಕಾರಿಗಳನ್ನೆಲ್ಲ. ಇನ್ನು ರಾಜಕೀಯ ಕಾರ್ಯದರ್ಶಿ ಅವರನ್ನು ಈಗಾಗಲೇ ನಿನ್ನೆ ಬೆಳಗ್ಗೆ ಇವರು ಏನು ಕುಮಾರಸ್ವಾಮಿ ಅವರು ಬಹಳ ಗಟ್ಟಿಯಾಗಿ ಆಪಾದನೆ ಮಾಡಿದರು. ರಾಜಕೀಯ ಕಾರ್ಯದರ್ಶಿ ಗೋವಿಂದ ಅವರ ಮೂಲಕವೇ ಸಿ ಎಂ ಅವರನ್ನು ಒಪ್ಪಿಸಲಾಯಿತು, ಮತ್ತು ಅವರ ಒತ್ತಡದಿಂದಲೇ ಕಾರ್ಯಕ್ರಮ ಆಗಿದೆ ಅನ್ನುವಂಥದ್ದನ್ನು ಅವರು ಅಪ ಆಪಾದನೆ ಮಾಡಿದರು. ಸಂಜೆ ಅವರ ತಲೆದಂಡವೂ ಆಗಿದೆ. ಹನ್ನೊಂದು ಜನರ ದಾರುಣ ಸಾವಿಗೆ ಕಾರಣವಾದಂಥ ಈ ಸರ್ಕಾರದ ಅವಸರದ ಕಾರ್ಯಕ್ರಮ ಅದು ಎಷ್ಟು ಅಲ್ಲಿಯ ರಾಜಕಾರಣಿಗಳ ಅಮಾನುಷತೆಯನ್ನು, ಮನುಷ್ಯತ್ವದ ಕನಿಷ್ಠ ಮಟ್ಟದ ಪ್ರಜ್ಞೆಯೂ ಇಲ್ಲದಿರುವಿಕೆಯನ್ನು, ಆಮೇಲೆ ಕ್ರಿಕೆಟ್ ಆ ಕಲಿಗಳ ಒಟ್ಟಿಗೆ ತಾವು, ತಮ್ಮ ಕುಟುಂಬ, ತಮ್ಮ ಸಂಬಂಧಿಕರು, ಹೀಗೆ ಎಲ್ಲರೂ ಇಡೀ ಪಟಾಲಮ್ಮು ಅದರ ಒಂದು ಪ್ರಚಾರವನ್ನು, ಒಂದು ಪೋಸ್ಟ್ ಕೊಡುವ, ಫೋಟೋ ತೆಗೆಸಿಕೊಳ್ಳುವ ಈ ರೀತಿಯ ಕ್ಷುಲ್ಲಕವಾದಂಥ ಕಾರ್ಯಕ್ರಮಗಳಲ್ಲೇ ಅವರು ಎಷ್ಟು ಬ್ಯುಸಿಯಾಗಿದ್ದರು. ಅಲ್ಲಿ ಒಂದು ಕಡೆ ಹೆಣ ಬೀಳ್ತಾ ಇದೆ, ಒಂದು ಕಡೆ ಇಡೀ ಸಂಸಾರದ ದೀಪ ಆರ್ತಾ ಇದೆ. ಇನ್ನು ಆ ಏನು ಆರು ವರ್ಷದಿಂದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ವರ್ಷದ ಒಳಗಿನ ಈ ಯುವಕ ಯುವತಿಯರು ದಾರುಣವಾಗಿ ಅಲ್ಲಿ ಸಾವನ್ನಪ್ಪಿದ್ದಾರೆ. ಅವರನ್ನು ಆಸ್ಪತ್ರೆಗೆ ಕೊಂಡೋಗ್ಲಿಕ್ಕೂ ಕೂಡ ಒಂದು ವ್ಯವಸ್ಥೆ ಇಲ್ಲ. ಹೆಗಲ ಮೇಲೆ ವಿಕ್ರಮಾದಿತ್ಯ ಬೇತಾಳನನ್ನು ಕೊಂಡೋಗುವ ಹಾಗೆ ಹೆಗಲ ಹೆಗಲ ಮೇಲೆ ಗಾಯಾಳುಗಳನ್ನು ಕೊಂಡೋಗ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಸರ್ಕಾರದ ಒಟ್ಟು ವ್ಯವಸ್ಥೆ, C M, D C M ಇತ್ಯಾದಿ ಇತ್ಯಾದಿ ಎಲ್ಲರೂ ಕೂಡ ಎಷ್ಟು ಅಮಾನುಷವಾಗಿ ವರ್ತಿಸಿದ್ರು, ಒಂದು ಮಾನವೀಯತೆಯ ಕನಿಷ್ಠ ಮಟ್ಟದ ಪ್ರಜ್ಞೆ ಇರಲಿಲ್ಲ ಅನ್ನೋದಕ್ಕೆ ಇವತ್ತಿನ ನನ್ನ ಈ ಎಪಿಸೋಡಲ್ಲಿ ನಿಮಗೆ ದೃಶ್ಯಗಳ ಮೂಲಕ ವಿವರಣೆಯನ್ನು ಕೊಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಕೆಲವು ನ್ಯೂಸ್ ಚಾನಲಲ್ಲಿ ಬಂದದ್ದನ್ನು ಕೂಡ ನಿಮ್ಮ ಎದುರು ಇಡ್ತಾ ಇದ್ದೇನೆ. ಅಂದರೆ ನಾವು ಎಷ್ಟೇ ಆಪಾದನೆ ಮಾಡ್ಬೋದು, ನಾವು ಎಷ್ಟೇ ಅಧಿಕೃತ ಮಾಹಿತಿಗಳನ್ನು ಇಟ್ಟುಕೊಂಡು ಮಾತಾಡ್ಬೋದು, ಅದರ ಬದಲು ಇವತ್ತು ನಿಮಗೆ ದೃಶ್ಯಾವಳಿಗಳನ್ನು ಇಟ್ಕೊಂಡು ವಿವರಿಸೋಣ ಅಂತ ನಾನು ಹೊರಟಿದ್ದೇನೆ. ಒಂದು ಎಂಟತ್ತು ದೃಶ್ಯಗಳನ್ನು ನಿಮ್ಮ ಎದುರು ನಾನು ಇಡ್ತೇನೆ. ಆ ದೃಶ್ಯಗಳನ್ನು ನೋಡಿ, ಸರ್ಕಾರ ಯಾವ ರೀತಿ ವರ್ತಿಸ್ತು ಅಂತ ನೋಡಿ. ನಿಷ್ಕರುಣೆ, ಒಂದು ಕನಿಷ್ಠ ಮಟ್ಟದ ಸಾವಿನಲ್ಲೂ ಕೂಡ ತಮ್ಮದೇ ಆದಂಥ ಒಂದು ಪ್ರಚಾರದ ಆ ಹೊಯ್ ಕೈ ಅನ್ನುವಂಥ ಆ ದರ್ಬಾರಿನಲ್ಲಿ ಹೇಗೆ ಸರ್ಕಾರ ಮುಳುಗಿತ್ತು, ಎಷ್ಟರ ಮಟ್ಟಿಗೆ ಇವರಿಗೆ ಜನರ ಬಗ್ಗೆ ಕಾಳಜಿ ಇದೆ, ಎಷ್ಟರ ಮಟ್ಟಿಗೆ ಇವರಿಗೆ ಹಣ, ಅಧಿಕಾರ, ದರ್ಪ, ರಾಜಕೀಯ ಅದೇ ಬಹಳ ಮುಖ್ಯವಾಗಿದೆ ಅನ್ನೋದನ್ನು ನೀವು ನೋಡ್ತಾರೆ ಬಹುಶಃ ಕ್ಯಾಕರಿಸಿ ಉಗಿತೀರಿ. ಅಷ್ಟೇ ಅಲ್ಲ, ಕನಿಷ್ಠ ಮಟ್ಟದ ಈ ಮಟ್ಟಕ್ಕೂ ಒಂದು ಅಧಿಕಾರ ರಾಜಕಾರಣ ಇಳಿಯಬಹುದೇ ಅನ್ನುವಂಥ ಹೇವರಿಕೆ, ಹೇಸಿಗೆ ನಿಮ್ಮ ಇಡೀ ಮೈ ಮನಸ್ಸನ್ನು ತುಂಬಿಕೊಳ್ಳದೇ ಇದ್ದರೆ ನಾವು ನೀವು ಮನುಷ್ಯರೇ ಅಲ್ಲ ಅಂತ ಭಾವಿಸಬೇಕು. ಇಲ್ಲಿವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ದೃಶ್ಯ ಒಂದು ಈಗ ನಿಮ್ಮ ಕಣ್ಣೆದುರು ನೋಡಿ.
ಚೆನ್ನಾಗಿದೆ.
ನೋಡಪ್ಪ, it is unexpected tragedy. Nobody has expected this.
ನೀವು ಸೆಕ್ಯೂರಿಟಿ ಮಾಡಿಲ್ಲ ಅಂತ ಹೇಳಿ ಮಾಡಿದ್ರೆ ನನ್ನ ಮಗನ ಉಳಿಸ್ಬೋದಿತ್ತು. ಒಂದು ಆಂಬುಲೆನ್ಸ್ ಸೌಕರ್ಯ ಮಾಡಿದ್ರೆ ನನ್ನ ಮಗನ ಉಳಿಸ್ಬೋದಿತ್ತು. ನನ್ನ ಮಗ ಒಬ್ಬ ಅಲ್ಲ, ಹನ್ನೊಂದು ಮಕ್ಕಳ ಶಾಪ ನಿಮಗೆ ತಟ್ಟುತ್ತೆ. ಹನ್ನೊಂದು ಮಕ್ಕಳ ತಂದೆ ಪೇರೆಂಟ್ಸ್ ಶಾಪ ನಿಮಗೆ ತಟ್ಟುತ್ತೆ. ನಿಮಗೆ.
ನನ್ನ ಮಗನ ನನ್ನ ಮನಸ್ಸಿಗೆ ಕರ್ಕಬೇಡಿ, ನಾನು ಈ ಕಣ್ಣಲ್ಲಿ ನೋಡ್ಲಾರೆ.
ನೋಡಿ, ಆ ಕೆಳಗಡೆ ಭಾಗದಲ್ಲಿ ತನ್ನ ಮಗುವನ್ನ ಕಳ್ಕೊಂಡಂತ ನೋಡಿ, ನನಗೆ ಮಾತಾಡ್ಲಿಕ್ಕೂ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಆ ಆಕ್ರಂದನ ನಮ್ಮ ಮನಸ್ಸನ್ನ ಮುಟ್ಟಿದೆ. ಯಾಕೆಂದ್ರೆ ನಾವು ಹೆತ್ತವರು, ನಾವು ಈ ಸಮಾಜದ ಮಧ್ಯೆ ಬದುಕ್ತಾ ಇದ್ದವರು. ಕೈಗೆ ಬಂದ ತುತ್ತು ಬಾಯಿಗಿಲ್ಲಲ್ರಿ, ಕೈಗೆ ಬಂದ ಮಗು. ಅವ್ರು ಹೇಳ್ತಾ ಇದ್ದದ್ದು ನೋಡಿ, ಒಂದು ಆ ಪ್ರೆಸ್ ಮೀಟಲ್ಲಿ ಅವರು ವರ್ತಿಸ್ತಾ ಇರುವ ರೀತಿ ಮತ್ತೆ ಕೆಳಗಡೆ ಕಳ್ಕೊಂಡವರ ಆಕ್ರಂದನ. ಅದೇ ಹೇಳ್ತಾ ಇದ್ದಾರೆ ಈ ಪ್ರೆಸ್ ಮೀಟ್ನಲ್ಲಿ ಸಿ ಎಂ ಹೇಳ್ತಾರೆ, ಅನಿರೀಕ್ಷಿತ ಟ್ರಾಜಿಡಿ, ಇದು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಅಂಥೇಳಿ ನಗುತ್ತಾರೆ ಪರಮೇಶ್ವರು ಇವರೆಲ್ಲ. ಅಲ್ಲಿ ಕೆಳಗಡೆ ತಾಯಿಯ ಮಗನನ್ನ ಕಳ್ಕೊಂಡಂಥವರ ಆಕ್ರಂದನ ಮುಗಿಲು ಮುಟ್ಟಿದೆ. ಅವರ ಮಾತುಗಳು ಒಂದೊಂದು ಈಟಿಯ ಹಾಗೆ ನಮ್ಮನ್ನ ಇರಿತದೆ. ಆದರೂ ಇವರಿಗೆ ಯಾವುದೇ ರೀತಿಯ ಒಂದು ಹೃದಯದ ಭಾಷೆಯೇ ಇಲ್ಲ, ಬಂಧುತ್ವವೇ ಇಲ್ಲ, ಭಾವನೆಯೇ ಇಲ್ಲ, ಎಲ್ಲವನ್ನೂ ಕಳ್ಕೊಂಡಿದ್ದಾರೆ. ದೃಶ್ಯ ಎರಡು, ಇದೇ ಕುಮಾರಸ್ವಾಮಿ ಅವರು ಈ ಗೋವಿಂದ ಅನ್ನುವಂಥ ಗೋವಿಂದರಾಜು ಅನ್ನುವಂಥ ರಾಜಕೀಯ ಕಾರ್ಯದರ್ಶಿಯ ಬಗ್ಗೆ ನೇರವಾಗಿ ಆಪಾದನೆಯನ್ನು ಮಾಡಿದರು ಬೆಳಗ್ಗೆ. ಇವನ ಉದ್ದಟತನ, ಇವನ ಒಂದು ಗಾಬರಿ, ಆ ಅತ್ಯಂತ ಅವಸರದಲ್ಲಿ ಆ ಕಾರ್ಯಕ್ರಮವನ್ನು ಮಾಡಲೇಬೇಕು ಅನ್ನುವ ಕಾರಣಕ್ಕಾಗಿ ಸಿ ಎಂನ ಮೇಲೆ ಒತ್ತಡವನ್ನು ತಂದ ಕ ತಂದಂಥ ರಾಜಕೀಯ ಕಾರ್ಯದರ್ಶಿ ಅವನ ಅಚಾತುರ್ಯವೇ ಇದಕ್ಕೆ ಕಾರಣ. ಪೊಲೀಸರು ಒಪ್ಪದೇ ಇದ್ರೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮುಂದಾದಂಥ ಉದ್ದಟ ಯಾರು ಅಂತಂದ್ರೆ ಈ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅಂತ.
ಬೆಳಗ್ಗೆ ಕುಮಾರಸ್ವಾಮಿ ಅವರು ಒಂದು ಗಂಭೀರ ಆರೋಪ ಮಾಡ್ತಾರೆ. ಮಧ್ಯಾಹ್ನ ಅಷ್ಟೊತ್ತಿಗೆ ತಲೆದಂಡ ಆಗತ್ತೆ ಗೋವಿಂದರಾಜು, ಸಿಎಂ ಕಾರ್ಯದರ್ಶಿ, ರಾಜಕೀಯ ಕಾರ್ಯದರ್ಶಿ. ಕಾಲ್ತುಳಿತ ಕೇಸ್ನಲ್ಲಿ ಏಳನೆಯ ತಲೆದಂಡ ಇದು. ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಮಾಡೋಕೆ ಸಿಎಂಗೆ ಒತ್ತಡವನ್ನ ಹೇರಿದ್ದೇ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆದಂಥ ಗೋವಿಂದರಾಜು. ಪೊಲೀಸರು ಅನುಮತಿ ಕೊಡದಿದ್ರೂ ಕೂಡ ಮುಖ್ಯಮಂತ್ರಿಗಳನ್ನ ಒಪ್ಪಿಸಿದ್ರು ಅನ್ನುವಂಥದ್ದನ್ನ ಬೆಳಗ್ಗೆ ಕುಮಾರಸ್ವಾಮಿ ಅವರು ಗಂಭೀರ ಆರೋಪ ಮಾಡಿದ್ರು.
ಇನ್ನು ದೃಶ್ಯ ಮೂರು,
ಸರ್ಕಾರದಿಂದ ಈಗ ನಾನು ಎಲ್ಲರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ ಇಲ್ಲಿಂದನೇ, ದಯವಿಟ್ಟು ಯಾರು ಏರ್ಪೋರ್ಟ್ಗೆಲ್ಲ ಬರಕ್ಕೆ ಹೋಗ್ಬೇಡಿ. ಭಾಳ ಟ್ರಾಫಿಕ್ಕು, ಭಾಳ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಇದೆ. ಸೊ ಸೀದಾ ವಿಧಾನಸೌಧ ನಾಲ್ಕು ಗಂಟೆಗೆ ವಿಧಾನಸೌಧದ ಸ್ಟೆಪ್ಸ್ ಮೇಲೆ ಅವರಿಗೆ ಗೌರವ ಸಲ್ಲಿಸುವಂಥ ಕೆಲಸ ಮಾಡ್ತೀವಿ. ಅದಾದಮೇಲೆ ಸ್ಟೇಡಿಯಂ ಬನ್ನಿ, ಸ್ಟೇಡಿಯಂಗೆ.
ಇಲ್ಲಿ ನೋಡಿ, ಈಗ ಇವತ್ತು ಇವತ್ತಿನವರೆಗೂ ಒಂದು ಚರ್ಚೆ ಆಗ್ತಾ ಇದೆ. ಸರ್ಕಾರ ತನ್ನ ಜವಾಬ್ದಾರಿಯನ್ನು ನುಣುಚ್ಕೊಳ್ತಾ ಇದೆ. ನಾವು ಕಾರ್ಯಕ್ರಮವನ್ನು ಕೇವಲ ವಿಧಾನಸೌಧದ ಮೆಟ್ಟಿಲಲ್ಲಿ ಮಾಡಿದ್ದಷ್ಟೇ, ಅದು ಸರ್ಕಾರಿ ಕಾರ್ಯಕ್ರಮ. ಇನ್ನು ಕೆ ಸಿ ಎಲ್ಲೇ ಮಾಡಿದಂಥ ಕಾರ್ಯಕ್ರಮಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಅವರು ಮಾಡಿದ್ದಾರೆ, ಅವರ ನಿಭಾವಣೆಯಲ್ಲಿ ಸೋತಿದ್ದಾರೆ ಅನ್ನೋ ಹಾಗೆ ಅವರ ಮೇಲೆ ಎಲ್ಲವನ್ನ ಹಾಕುವಂಥ ಕಾರ್ಯಕ್ರಮ ನಡೀತಾ ಇತ್ತು. ನೀವು ಈಗ ವಿಡಿಯೋವನ್ನು ನೋಡಿದ್ದೀರಿ, ಅದರಲ್ಲಿ ಯಾರು ಏನನ್ನ ಹೇಳ್ತಾ ಇದ್ದಾರೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ನಾಲ್ಕು ಗಂಟೆಗೆ ವಿಧಾನಸೌಧದ ಸ್ಟೆಪ್ ಮೇಲೆ ಸರ್ಕಾರದಿಂದ ಕಾರ್ಯಕ್ರಮ ಆಗ್ತಾ ಇದೆ. ನಾನು ಕರೆದೆ ಅಂತ ಕಾರ್ಯಕ್ರಮಕ್ಕೆ ಹೋದೆ ಅಷ್ಟೇ, ನನಗಿದರಲ್ಲಿ ಯಾವುದೇ ಜವಾಬ್ದಾರಿ ಇಲ್ಲ, ನನ್ನ ಮೇಲೆ ಯಾಕೆ ಹಾಕ್ತಾ ಇದ್ದೀರಿ? ಆಮೇಲೆ ಏರ್ಪೋರ್ಟಿಗೆ ಬರಬೇಡಿ, ಅಲ್ಲಿ ಬಹಳ ಸೆಕ್ಯೂರಿಟಿಯ ಸಮಸ್ಯೆ ಇದೆ, ನೀವು ಸ್ಟೇಡಿಯಂಗೆ ನೇರವಾಗಿ ಬನ್ನಿ. ನಾಲ್ಕು ಗಂಟೆಗೆ ವಿಧಾನಸೌಧದ ಸ್ಟೆಪ್ ಮೇಲೆ ಕಾರ್ಯಕ್ರಮ ಇದೆ, ಅದರ ನಂತರ ಸ್ಟೇಡಿಯಂಗೆ ಬನ್ನಿ, ಸರ್ಕಾರದಿಂದ ಮನವಿ ಮಾಡ್ತೇನೆ ಅಂತ ಡಿ ಕೆ ಶಿವಕುಮಾರ್ ಸ್ವತಃ ಹೇಳ್ತಾರೆ. ಅದರ ಬೆನ್ನಿಗೆ ಇನ್ನೊಂದು ಕಡೆ ಹೇಳ್ತಾರೆ, ನಾನು ಯಾಕೆ ರಾಜೀನಾಮೆ ಕೊಡಬೇಕು, ಕುಮಾರಸ್ವಾಮಿ ಹೇಳ್ತಾರೆ ಅಂತ ರಾಜೀನಾಮೆ ಕೊಡ್ಲಿಕ್ಕಾಗತ್ತಾ? ನನಗೇನು ಜವಾಬ್ದಾರಿ ಇದೆ? ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಒಂದು ಈ ಇಡೀ ಉಸ್ತುವಾರಿ ಸಚಿವ ಅನ್ನುವ ಕಾರಣಕ್ಕಾಗಿ, ಉಪಮುಖ್ಯಮಂತ್ರಿ ಕ ಅನ್ನುವ ಕಾರಣಕ್ಕಾಗಿ ನನ್ನನ್ನು ಕರೆದ್ರು, ನಾನು ಹೋದೆ, ನಾನು ಹೇಗೆ ಜವಾಬ್ದಾರಿ ಆಗ್ತಾನೆ ಅಂತ ಪೇಪರ್ನಲ್ಲಿ, ವಿಡಿಯೋ ಇದರಲ್ಲಿ ಮಾಧ್ಯಮಗಳಲ್ಲಿ ಹೇಳಿದ್ದನ್ನೆಲ್ಲ ಗಮನಿಸಿದ್ದೀರಿ. ಆದರೆ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಕರೆದವರು ಯಾರು, ಕಾರ್ಯಕ್ರಮ ಮಾಡುವ ಜವಾಬ್ದಾರಿಯನ್ನು ಹೊತ್ಕೊಂಡವರು ಯಾರು, ಇವೆಲ್ಲವನ್ನು ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ನಾನು ಭಾವಿಸ್ತೇನೆ. ಇನ್ನು ನೋಡಿ, ಡಿ ಪಿ ಆರ್ ಸತ್ಯವತಿ ಅವರು, ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ಅದನ್ನು, ಸ್ಟೇಡಿಯಂಗೆ ಬನ್ನಿ, ವಿಧಾನಸೌಧದ ಸ್ಟೆಪ್ ಮೇಲೆ ಮಾಡ್ತಾ ಇರುವ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ, ಸ್ಟೇಡಿಯಂನಲ್ಲಿ ಏನೇನು ವ್ಯವಸ್ಥೆ ಬೇಕೋ ಅದನ್ನು ಅವರು ಮಾಡ್ತಾರೆ.
ಇಲ್ಲಿಂದ ಪ್ರಾರಂಭ ಮಾಡೋದಕ್ಕೆ ಇಚ್ಛೆ ಪಟ್ಟಿದ್ದಾರೆ. K S C A representatives ನಮ್ಗೆ ಕೇಳಿದ್ದು, ಈಗ ನಾವು ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಆದೇಶದಂತೆ ಪರ್ಮಿಷನ್ ಸಹ ಕೊಟ್ಟಿದ್ದೇವೆ. ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ ಕ್ರೌಡು, ಜನಸಾಮಾನ್ಯರು ತಮ್ಮ ಒಂದು ಇದನ್ನ ಇಲ್ಲಿ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ಸ್ಟೇಡಿಯಂಗೆ ಹೋಗಬೇಕು ಅಂತ ನಾವು ಕಳಕಳಿ ಹೋಗಿ ಅಂತ ನಾವು ಹೇಳ್ತಾ ಇದ್ದೇವೆ.
ಸ್ಟೇಡಿಯಮ್ಮೇ ಎಂಡ್ ಪಾಯಿಂಟು, ಅಲ್ಲೇ ಹೋಗಿ ಅಂತ ಹೇಳಿ.
ಯಾಕಂದ್ರೆ ಇದು ಕೇವಲ ಸ್ಟಾರ್ಟಿಂಗ್ ಪಾಯಿಂಟ್ ಇರೋದ್ರಿಂದ, ಮತ್ತೆ ಇದು ವಿಧಾನಸೌಧ ಒಂದು ಸೂಕ್ಷ್ಮ ಪ್ರದೇಶ ಇರೋದ್ರಿಂದ, ಮತ್ತೆ ಹೈಕೋರ್ಟ್ ಪಕ್ಕದಲ್ಲಿ ಇರೋದ್ರಿಂದ ನಮಗೆ ಸ್ವಲ್ಪ ತೊಂದರೆಗಳಾಗುತ್ತೆ. ದಯಮಾಡಿ ಎಲ್ಲಾ ಜನತೆ ತಾವು ಸ್ಟೇಡಿಯಂಗೆ ಹೋಗಬೇಕು ಅಂತ ನನ್ನ ಒಂದು ಕಳಕಳಿ.
ನೋಡಿ, ಡಿ ಸಿ ಎಂ ಇಂದ ಹಿಡಿದು ಸಿ ಎಂ ಇಂದ ಹಿಡಿದು ಪ್ರತಿಯೊಬ್ಬರು ಏನು ಹೇಳ್ತಾ ಇದ್ದಾರೆ? ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾರ್ಯಕ್ರಮಕ್ಕೂ ನಮಗೂ ಸಂಬಂಧ ಇಲ್ಲ, ನಮಗೆ ಕೇವಲ ವಿಧಾನಸೌಧದ ಸ್ಟೆಪ್ ಮೇಲೆ ಮಾಡಿದ ಕಾರ್ಯಕ್ರಮ ಮಾತ್ರ ಸರ್ಕಾರಿ ಕಾರ್ಯಕ್ರಮ, ಅಲ್ಲೇನಾದರೂ ತೊಂದರೆ ಆಯ್ತಾ ಇಲ್ವಲ್ಲ ಅಂತ ವಾದವನ್ನು ಮಂಡಿಸ್ತಾ ಇದ್ದಾರಲ್ಲ. D P R Satyavathi, D P R secretary Satyavathi ಅವರು ಹೇಳಿದ ಮಾತನ್ನು ನೀವು ಈಗಷ್ಟೇ ನೋಡಿದ್ರಿ. ಅವರೇನು ಹೇಳಿದ್ರು? ವಿಧಾನಸೌಧಕ್ಕೆ ಬರಬೇಡಿ, ಸೂಕ್ಷ್ಮ ಪ್ರದೇಶ, ಹೈಕೋರ್ಟ್ ಬೇರೆ ಪಕ್ಕದಲ್ಲಿದೆ, ಆದ್ದರಿಂದ ಮುಖ್ಯಮಂತ್ರಿಗಳು ಅವರ ನೇತೃತ್ವದಲ್ಲಿ ಇಲ್ಲಿ ನಡೆಯುವ ಈ ಸರ್ಕಾರಿ ಕ್ರಮಕ್ಕೆ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದರೆ ತೊಂದರೆ ಆಗತ್ತೆ, ಆದ್ದರಿಂದ ಮುಖ್ಯಮಂತ್ರಿಗಳ ಅಧಿಕೃತವಾದಂಥ ಆದೇಶದ ಮೇರೆಗೆ ಮತ್ತೆ ಕೆ ಎಸ್ ಸಿ ಎ ಅವರು ಏನು ನಮಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ರು, ಅದರ ಪ್ರಕಾರ ಮುಖ್ಯಮಂತ್ರಿಗಳ ಅಧಿಕೃತವಾದಂಥ ಪರ್ಮಿಷನ್ನ ಮೇರೆಗೆ ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ, ನೀವು ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದಾರೆ. ಹಾಗಾದರೆ ಇಲ್ಲಿವರೆಗೆ ಮಾಧ್ಯಮಗಳಲ್ಲಿ ಆ ಕಾರ್ಯಕ್ರಮ ಬೇರೆ, ಈ ಕಾರ್ಯಕ್ರಮ ಬೇರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ವಾದಿಸ್ತಾ ಇರುವಂಥ ಸಿ ಎಂ ಮತ್ತು ಅವರ ಪಟಾಲಮ್ಮನ ಮಾತಿಗೆ ಇದೇ D P R Satyavathi secretary ಅವರು ಕೊಟ್ಟಂತ ಅಧಿಕೃತ ಮಾಹಿತಿ ಇದು. ಇನ್ನು ನಾಲ್ಕನೇ ವಿಡಿಯೋ ನೋಡಿ. ನೋಡಿ, ಒಂದು ಕಡೆ ಇದನ್ನು ಮಾತಾಡ್ಲಿಕ್ಕೆ ಆಗದೇ ಇದ್ದಷ್ಟು ನೋವಾಗ್ತದೆ ರೀ. ಒಂದು ಕಡೆ ಸಾವು ನೋವು, ಅಲ್ಲೊಂದು ಆಂಬುಲೆನ್ಸ್ ಇಲ್ಲ, ವಾಲಂಟಿಯರ್ಸ್ ಇಲ್ಲ, ಪ್ರಥಮ ಚಿಕಿತ್ಸೆ ಇಲ್ಲ, ಏನೂ ಇಲ್ಲ. ಜನ ಹೆಗಲ ಮೇಲೆ ಹೆಣ ಹೊತ್ಕೊಂಡೋದಾಗ ಗಾಯಗಳ ಗಾಯಾಳುಗಳನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವರು ಉಸಿರು ನಿಂತವರಿಗೆ ಅಲ್ಲಿ ಉಸಿರು ಭರಿಸುವ ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಆ ಅವಘಡದಿಂದ ರಕ್ಷಣಾತ್ಮಕವಾದಂಥ ಒಂದು ಕಾರ್ಯಾಚರಣೆಯಲ್ಲಿ ಜನ ತೊಡಗಿಕೊಂಡದ್ದನ್ನು ಹೃದಯ ವಿದ್ರಾವಕ ದೃಶ್ಯದ ರೀತಿ ನಾವೀಗಷ್ಟೇ ನೋಡಿದೆವು. ಅದೇ ರೀತಿಯಲ್ಲಿ ಇಲ್ಲಿ ನೋಡಿ, ಮತ್ತೊಂದು ವಿಧಾನಸೌಧದ ಎದುರು ರಾಜಕಾರಣಿಗಳು, ಅವರ ಕುಟುಂಬಿಕರು, ಅವರ ಮಕ್ಕಳು, ಅವರ ಪಟಾಲಮ್ಮು, ಅಲ್ಲಿ ಮಾಡುವ ಸಂಭ್ರಮ, ಅಲ್ಲಿ ಫೋಟೋ ತೆಗೆಸ್ಕೊಳ್ಳುವ ರೀತಿ, ಇವನ್ನೆಲ್ಲ ನೋಡಿದರೆ ಎಂಥದ್ರಿ ಇದೆಲ್ಲ?
ಎಂಥ ಇದೆಲ್ಲ ಅಂದರೆ ನಿಮಗೆ ಜನಗಳ ಬಗ್ಗೆ ಯಾವ ಕಾಳಜಿ ಇದೆ? ನಿಮಗೆ ಫೋಟೋ ತೆಗೆಸ್ಕೊಳ್ಳೋದ್ರಲ್ಲೇ ಬ್ಯುಸಿ, ಅಲ್ಲಿ ಹೆಣ ಬೀಳ್ತಾ ಇದೆ, ಅಲ್ಲೊಂದು ಪ್ರಾಥಮಿಕ ಸೌಲಭ್ಯಗಳಿಲ್ಲ, ಒಂದು ಆಂಬುಲೆನ್ಸ್ ಇಲ್ಲ, ಅದರ ಬಗ್ಗೆ ಯಾರ ಗೊಡವೆ ಇಲ್ಲ. ಆಗ್ಲೇ ನಾಲ್ಕು ಹೆಣ ಬಿದ್ದಂಥ ಸಂದರ್ಭದ ಈ ವಿಡಿಯೋ ಇದು. ಇನ್ನು ಐದನೇ ವಿಡಿಯೋ ನೋಡಿ, ಇದನ್ನು ನಿಮಗೆ ಆರಂಭದಲ್ಲಿ ನಾನು ತೋರಿಸಿದ್ದೆ, ಆದರೆ ಮತ್ತೊಮ್ಮೆ ನೀವು ಅದನ್ನು ಜತನದಿಂದ ನೋಡಬೇಕು. ಅನ್ಎಕ್ಸ್ಪೆಕ್ಟೆಡ್ ಟ್ರ್ಯಾಜಿಡಿ ಅನ್ನುವಂಥ ಈ ವಿಡಿಯೋ ನೋಡಿ.
You know ನೋಡಪ್ಪ, it is unexpected tragedy. Nobody has expected this.
ನೋಡಿದ್ರಲ್ಲ, ಸ್ವತಃ ಸಿ ಎಂ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಇವರು ಮಾತು ಮಾತಿಗೆ ಕುಂಭಮೇಳದ ಕಾಲ್ತುಳಿತವನ್ನ ಮಾತಾಡ್ತಾರಲ್ಲ, ಪ್ರಿಯಾಂಕ್ ಖರ್ಗೆ ಅಂತ ಅವ್ರು ಕೇಳ್ತಾರೆ, ಕುಂಭಮೇಳದಲ್ಲಿ ಕಾಲ್ತುಳಿತ ಆದಾಗ, ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರ ಮಾರಣ ಹೋಮ ಆದಾಗ ಇದೇ ಬಿ ಜೆ ಪಿ ಅವ್ರು ಏನು ರಾಜೀನಾಮೆ ಕೊಟ್ರ? ಅವರು ಹಾಳು ಬಿದ್ದೋಗ್ತಾರ್ರಿ. ನಿಮಗೇನು, ನಿಮ್ಮ ನೈತಿಕತೆಯನ್ನು ಮೊದಲು ನೋಡ್ಕೊಳ್ಳಿ. ನೀವು ರಾಜೀನಾಮೆ ಕೊಟ್ಟು ಒಂದು ಹೊಸ ಆದರ್ಶ ಪರಂಪರೆಗೆ ನಾಂದಿ ಹಾಡಿ. ಅವರು ಮಾಡಲಿಲ್ಲ, ನಾವು ಯಾಕೆ ಮಾಡಬೇಕು? ಅವ್ರು ಮಾಡಿದ್ದಾರೆ, ನಾವು ಮಾಡಿದ್ದೇವೆ. ಅಲ್ಲಾಗಿದೆ, ಇಲ್ಲೂ ಆಗಿದೆ. ಏನು ಮಣ್ಣು ತಿಂತಾ ಇದ್ದೀರಾ, ಏನು ತಿಂತಾ ಇದ್ದೀರಿ? ಅವರು ಏನು ಮಾಡಿದ್ದಾರೋ ಅದನ್ನು ಮಾಡ್ತೀರಿ ಅಂತ ಆದ್ರೆ, ಇವತ್ತು ಜಗತ್ತಿನ ಅತ್ಯಂತ ಎತ್ತರದ ಸೇತುವೆ ಮೇಲೆ ಕಾಶ್ಮೀರದಲ್ಲಿ ರೈಲನ್ನು ಓಡಿಸುವ ಮೂಲಕ ಇಡೀ ಕಾಶ್ಮೀರದ ಅಭಿವೃದ್ಧಿಯ ಒಂದು ಹರಿಕಾರತ್ವವನ್ನು ಮೋದಿ ಅವರು ಜಗತ್ತಿಗೆ ಪ್ರದರ್ಶನ ಮಾಡಿದ್ರು. ನೀವು ಮಾಡಿದ್ರ ಅದನ್ನ? ಅಭಿವೃದ್ಧಿ ಆಗ್ತಾ ಇದೆಯಾ ಇಲ್ಲಿ? ಏನಾಗ್ತಾ ಇದೆ? ಇದನ್ನು ಜನ ಪ್ರಶ್ನೆ ಮಾಡ್ಬೋದಲ್ಲ. ಅವ್ರು ಮಾಡಿದಂತೆ ನೀವು ಮಾಡ್ತೀರಿ ಅಂತಾದ್ರೆ ಮಾಡಿ ಅದನ್ನ. ಅದಿಲ್ಲ, ನುಣುಚಿಕೊಳ್ಳಿಕ್ಕೆ. ನೋಡಿ, ಈ ದೃಶ್ಯ ನೋಡಿದ್ರಲ್ಲ, ಏನು ಎಂಥ ಒಂದು ದುರಂತಕಾರಿ ದೃಶ್ಯ ಇದು.
You know ನೋಡಪ್ಪ, it is unexpected tragedy. Nobody has expected this.